ಸ್ನೇಹಿತರೆ, ಮೂಲತಃ ಸಾಗರದವರು, ಸಾಗರದ LB ಕಾಲೇಜಿನಲ್ಲಿ ಓದಿದವರು, NCCಲಿ ಮಹತ್ತರವಾದ ಸಾಧನೆ ಮಾಡಿದವರು, ನಂತರ ಉದ್ಯಮಿಯಾಗಿ ಬೆಂಗಳೂರಿಗೆ ತೆರಳಿದವರು, ಕಾಂಗ್ರೆಸ್ ಪಕ್ಷದಲ್ಲಿ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದವರು ಎಮ್.ಎ.ಸಲೀಂ ಅಂಥೇಳಿ ಇವತ್ತು ಮತ್ತೆ ಇವತ್ತು ಸಾಗರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಚುನಾವಣೆ ಸಮಯದಲ್ಲಿ ಅವರು ಸಾಗರದ ಜೊತೆಗೆ ಅವರ ನಂಟು ಬಹಳ. ಚುನಾವಣೆ ಬಂತು ಅಂದ್ಬಿಟ್ರೆ ಕಾಗೋಡು ತಿಮ್ಮಪ್ಪನವರಿಗೆ ಗೆಲ್ಲಿಸಲಿಕ್ಕೆ, ಒಟ್ಟು ಕಾಂಗ್ರೆಸ್ಸಿನವರು ಗೆಲ್ಲಿಸಲಿಕ್ಕೆ ಅವರು ಬಂದೇ ಬರ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಈಗ ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಈ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿನ ಬೆಳವಣಿಗೆ ಯಾವ ಥರ ಇದೆ ಸರ್?
ಸರ್. ಕರ್ನಾಟಕದಲ್ಲಿ ನಾವು ಸುತ್ತಾಡ್ದಾಗೆ ಎಲ್ಲ ಬೆಂಗಳೂರು, ದಾವಣಗೆರೆ ಎಲ್ಲ ಭಾಗದಲ್ಲಿ ನಾವು ಓಡಾಡಿದ್ದೇನೆ.
ಹಾಂ,
ಓಡಾಡಿದ್ರಲ್ಲಿ ಕಾಂಗ್ರೆಸ್ಸಿನ ಗ್ಯಾರಂಟಿ ಕೈ ಹಿಡಿಯುತ್ತೆ.
ಕೈ ಹಿಡಿಯುತ್ತೆ.
ಕಾಂಗ್ರೆಸ್ಸಿನ ಗ್ಯಾರಂಟಿ 100%.
ಹಾಂ
ಮೋದಿ ಗ್ಯಾರಂಟಿ ಬಗ್ಗೆ ಬೋಗಸ್ ಅಂತ ಜನರಿಗೆ ಅರ್ಥ ಆಗಿದೆ.
ಹಾಂ
ಮೋದಿ ಇತ್ತೀಚೆಗೆ ಪ್ರಧಾನಮಂತ್ರಿ ಥರ ಮಾತಾಡ್ತಾ ಇಲ್ಲ, ಒಂಥರ ಯಾವುದೋ ಒಂದು ಕಾರ್ಪೊರೇಷನೋ ಇಲ್ಲ ಯಾವುದೋ ಒಂದು MLA ಥರ ಮಾತಾಡ್ತಾ ಇದ್ದಾರೆ.
ಹಾಂ ಹಾಂ
ಆ ಪ್ರಧಾನಿ ಗೌರವಕ್ಕೆ ತಕ್ಕಂತೆ ಮಾತಾಡ್ತಾರೆ. ಯಾವುದೋ ಉದಾಹರಣೆ ಮಂಗಳಸೂತ್ರ, ಮತ್ತೊಂದು ಆ ನೇಹದ್ದು ಇದು.
ಹಾಂ ಹಾಂ
ಆ ನೇಹದ್ದು ಹೇಳ್ಬೇಕಾದ್ರೆ ಸೌಜನ್ಯ ಅನ್ನೋರು ಸತ್ತೋದ್ಲು, ಅವ್ರ ಬಗ್ಗೆ ಮಾತಾಡಲ್ಲ.
ಹೌದೌದು, ಸತ್ತೋಗಿದೆಲ್ಲ, ಕೊಲೆ ಮಾಡಿದ್ದು.
ಕೊಲೆ ಮಾಡಿದ್ರು, ಕೊಲೆ ಮಾಡಿದ್ದು ಇಂಥವ್ರೆ ಅಂತ ಗೊತ್ತು, ಅಂಥವ್ರ ಬಗ್ಗೆ ಮಾತಾಡಲ್ಲ.
ಹಾಂ ಹಾಂ ಹ್ಞೂ ಹೌದೌದು ಹೌದೌದೌದು.
ಆದರೆ ಬರೀ ನೇಹದ ಬಗ್ಗೆ, ಆ ಬಗ್ಗೆ ಅದು ಜನರಿಗೂ ಬೇಜಾರಾಗಿದೆ.
ಹಾಂ ಸರ್, ಈಗ ಭಾಳ ಹೈ ವೋಲ್ಟೇಜ್ ಸ್ಪರ್ಧೆ ಅಂತಂದರೆ ಶಿವಮೊಗ್ಗ ಜಿಲ್ಲೆ.
ಹೌದು ಸರ್.
ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಸ್ಪರ್ಧೆ ಮಾಡಿದ್ದಾರೆ. ಒಬ್ಬರು ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರ ಪುತ್ರಿ ಗೀತಾ ಶಿವರಾಜ್ಕುಮಾರ್ ಮತ್ತು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಮಗ ರಾಘವೇಂದ್ರ ರಾಜ್ಕುಮಾರ್, ರಾಘವೇಂದ್ರ BY Raghavendra. ಈಗ 3 ಬಾರಿ ಈಗಾಗಲೇ ಅವರು ಸ್ಪರ್ಧೆ ಮಾಡಿದ್ದಾರೆ. ನಿಮ್ಮ ಪಕ್ಷದಿಂದ ಮಹಿಳೆಯರಿಗೆ ಒಂದು ಆದ್ಯತೆಯನ್ನು ನೀಡಿದಿರಿ. ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಚುನಾವಣೆ ಯಾವ ಥರ ಆಗ್ಬೋದು ನೀವು ಗ್ರಹಿಸ್ತೀರಾ?
ಸರ್, ಶಿವಮೊಗ್ಗ ಚುನಾವಣೆ ಭಾರಿ ಮಹತ್ವವಾದ ಒಂದು ಘಟ್ಟಕ್ಕೆ ಹೋಗಿದೆ. ಯಾಕಂದರೆ ಬಂಗಾರಪ್ಪನವರು ಮಗಳು, ಯಾಕೆ ಬಂಗಾರಪ್ಪನವರ ಹೆಸರು ಪ್ರತಿಯೊಂದು ಮನೆಗೂ ಗೊತ್ತು, ಪ್ರತಿಯೊಂದು ಮನೆಯಲ್ಲೂ ಅವ್ರ ಫೋಟೋ ಇದೆ. ಮತ್ತು ಪ್ರತಿಯೊಬ್ಬರಿಗೂ ಬಂಗಾರಪ್ಪ ಯಾರು, ಇಡೀ ರಾಜ್ಯದಲ್ಲೇ ಮಿಂಚಿದ ಒಬ್ಬ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ, ಅವ್ರದ್ದು ಪುತ್ರಿ. ಮತ್ತು ಅವರಿಗೆ ಸಾಥ್ ಕೊಡೋಕ್ಕೆ ಶಿವರಾಜ್ ಕುಮಾರ್ ಅಂತ ರಾಜ್ಕುಮಾರ್ ಫ್ಯಾಮಿಲಿ ಇದೆ.
ಹಾಂ
ಇಂಥ ಒಳ್ಳೆ ಒಂದು ಅಭ್ಯರ್ಥಿ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಸಿಕ್ಕಿದೆ. ಮತ್ತು ಅವ್ರದ್ದು ಬ್ರದರ್ ಮಧು ಬಂಗಾರಪ್ಪನವರು, ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ ನಮ್ಮ ಗೋಪಾಲಕೃಷ್ಣ, ಬೇಳೂರು ಗೋಪಾಲಕೃಷ್ಣ ಅವರು MLA, ಅವರು ತುಂಬ ಕೆಲಸ ಎಲ್ಲ ಸಂಘಟನೆ ಆಗಿದೆ. ಅವ್ರದ್ದೇ ಆದ ಸಂಘಟನೆ 90% ಆಗ್ತಾ ಇದೆ, ಒಳ್ಳೆ ಸಂಘಟನೆ ಆಗ್ತಾ ಇದೆ.
ಹಾಂ
ಆದ್ದರಿಂದ ಅವರಿಗೆ ಅವರು ಒಳ್ಳೆ ಪ್ಲಸ್ ಇದೆ. ಮತ್ತು ಈಶ್ವರಪ್ಪನವರಿಗೆ ತಗೊಂಡ್ರು RSS ಓಟೇ ತಗೊಂಡ್ರು, RSSನವರೇ ಅವ್ರಿಗೆ ನಿಲ್ಲಿಸಿರೋದು.
ಹಾಂ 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 ಹಾಂ
ನಮಗಿದ್ದ ಮಾಹಿತಿ ಪ್ರಕಾರ ಸಂತೋಷ್ ಅವರೇ ಅವರನ್ನು ನಿಲ್ಲಿಸಿರೋದು.
ಹಾಂ ಹಾಂ
ಅವರು ಯಡಿಯೂರಪ್ಪನ ಮಗನಿಗೆ ಹೊಡೆಯೋಕ್ಕೋಸ್ಕರ RSS vote ಓಡಿಸಿ ಅವ್ರನ್ನ ಸೋಲಿಸ್ಬೇಕು ಅನ್ನೋ ಒಂದು ಇದಿದೆ. ಆ ಇಂಟರ್ನಲ್ ಕನೆಕ್ಷನ್ನು ಕಾಂಗ್ರೆಸ್ಸಿಗೆ ಪ್ಲಸ್ ಆಗುತ್ತೆ.
ಪ್ಲಸ್ ಆಗುತ್ತೆ. ಸರ್, ಈಗ ಈ ಹಿಂದೆ ಎಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು ನಾಯಕರ ಹಿಂದೆ ಹೋಗ್ತಾ ಇದ್ರು.
ಹೌದು.
ಈ ಸರಿಯ ಚುನಾವಣೆಯ ನಿಮ್ಮ ಇದು ಪ್ಯಾಟರ್ನನ್ನು ಬದಲಾಯಿಸಿದ್ದೀರಾ. ನಮ್ಮ ನಡೆ ಬೂತ್ ಕಡೆ ಅಂತ ಹೇಳಿ. ಮೊದಲೆಲ್ಲ ನಾಯಕರೆಲ್ಲ ಬರೀ ಬೀದಿಯಲ್ಲಿ ಇರ್ತಿದ್ರು, ಈಗ ಬೂತ್ನಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹೌದು
ಸೊ ಈ ಸ್ಟ್ರಾಟಜಿ ಯಾವ ಥರ ಈ ಚುನಾವಣೆ ಕೆಲಸ ಮಾಡ್ಬೋದು ಸರ್?
ಸರ್, ಈ ಬೂತ್ ಸ್ಟ್ರಾಟಜಿ ಒಳ್ಳೆ ಸ್ಟ್ರಾಟಜಿ.
ಹಾಂ
ಇಡೀ ದೇಶದಲ್ಲಿ ಫಸ್ಟ್ ತಂದಿದೆ ಕಮ್ಯುನಿಸ್ಟ್ನವರು.
ಹಾಂ ಹೌದು ಹೌದು ಹೌದು
ಕಮ್ಯುನಿಸ್ಟ್ ಬೂತ್ ಲೆವೆಲ್ ರಾಜಕೀಯದಿಂದಲೇ ಅವರು ಪಶ್ಚಿಮ ಬಂಗಾಳ, ಕೇರಳದಲ್ಲಿ ಅಧಿಕಾರ.
ಹೌದು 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 ಹೌದು.
ಅದೇ ಸಿಸ್ಟಮು ಕಾಂಗ್ರೆಸ್ಸಲ್ಲಿ ಬರ್ತಾ ಇದೆ.
ಕಾಂಗ್ರೆಸ್ ಬರ್ತಾ ಇದೆ.
ಈ ಸಿಸ್ಟಮ್ ಒಳ್ಳೇದಿದೆ.
ಹಾಂ ಹಾಂ
ಹಿಂದೆ ಒಂದು ಕಾಲ ಇತ್ತು, ಕಾಂಗ್ರೆಸ್ಸಿಗೆ ಓಟೆ 15% ಬಿದ್ದುಬಿಡೋದು, ಉಳಿದಿದ್ದು ನಾವು 5% ಓಟ್ತಾ.
ಹಾಂ ಹೌದು.
ಕಾಲ ಬದಲಾವಣೆ ಆಗಿದೆ.
ಹಾಂ
ಹಾಗಾಗಿ ನಾವು ಈಗ 5% ಹೋರಾಡಬೇಕು.
ಹಾಂ
ಅದಕ್ಕೋಸ್ಕರ ಬೂತ್ ಕಡೆಗೆ ನಮ್ಮ ನಡೆ, ಅದು ಒಳ್ಳೆ ಕಾರ್ಯಕ್ರಮ.
ಹಾಂ
ಅದು ನಮ್ಮ ರಾಹುಲ್ ಗಾಂಧಿ ಅವರು ಕಾರ್ಯಕ್ರಮ ಅವ್ರ ತಲೆ ತಂದಿದೆ. ಹಾಗಾಗಿ ಅದು ನಮ್ಮ ಓಟಾಗಿ ಪರಿವರ್ತನೆ ಆಗುತ್ತೆ, ಪರಿವರ್ತನೆ ಆಗುತ್ತೆ.
ಓಟ ಪರಿವರ್ತನೆ ಆಗುತ್ತೆ. ಅಂದರೆ ಈಗಾಗಲೇ ಕಳೆದ ಚುನಾವಣೆಯಲ್ಲಿ ಗ್ಯಾರಂಟಿ ಕಾರ್ಡನ್ನು ಹಂಚಿದ್ರಿ, ಬಂದ ಒಂದೆರಡು ತಿಂಗಳಲ್ಲೇ ಆ ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ಮಾಡಿದ್ರಿ.
ಹೌದು ಸರ್, ಹೌದು ಸರ್,
ಈಗ ಮತ್ತೆ ನಿಮ್ಮ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಗ್ಯಾರಂಟಿ ಕಾರ್ಡನ್ನು ಹಂಚಿದ್ದೀರಾ.
ಹೌದು
ಸೊ ಈ ಎರಡೂ ಗ್ಯಾರಂಟಿಗಳು ಎಷ್ಟು ಪರ್ಸೆಂಟೇಜ್ ಓಟನ್ನು ಸ್ವಿಂಗ್ ಮಾಡ್ಬೋದು ಸರ್?
ಸರ್. ಈಗ ಜನರಿಗೆ ಒಂದು ತಿಳುವಳಿಕೆ ಆಗಿದೆ.
ಹಾಂ
ನಮ್ಮದು ಗ್ಯಾರಂಟಿ ಕಾರ್ಡು ಮಾತು ನಡೆದಂತೆ ನಡಿ. ನಾವು ಹೇಗೆ ಏನು ಹೇಳಿದ್ರು 5 ಗ್ಯಾರಂಟಿ, 5 ಗ್ಯಾರಂಟಿ ಮಾಡೋದು 2 ತಿಂಗಳಲ್ಲಿ. ಎಷ್ಟು ಇದು ಸರ್ಕಾರ ದಿವಾಳಿ ಆಗುತ್ತೆ ಅದು ಇದು ಅಂತ ವಿರೋಧ ಪಕ್ಷದವ್ರು ಹೇಳಿದ್ರು, ಏನೂ ಆಗಿಲ್ಲ ದಿವಾಳಿ. ಸರ್ಕಾರಕ್ಕೆ ದಿವಾಳಿ ಆಗಲಿ ಅಂತಾನೆ ಅವರು ಬರ ದುಡ್ಡು ಕೊಡದೇ ಇದ್ದಿದ್ದು. 18,142 ಕೋಟಿ ಕೇಳಿದ್ರೆ 3,000 ಚಿಲ್ಲರೆ ಕೊಡ್ತಾರೆ.
ಹೌದು,
ಅದು ಭಾರಿ ತಪ್ಪು. ಅದು ಕೋರ್ಟಿಗೆ ಹೋದ್ಮೇಲೆ ತಗೊಂಡು ಕಾಂಗ್ರೆಸ್ನವರು ಚಾಲೆಂಜ್ ಮಾಡಿ ಕೋರ್ಟಿಗೆ ಹೋದ್ಮೇಲೆ ಆ ದುಡ್ಡು ಇದು ಇತಿಹಾಸದಲ್ಲಿ ದೇಶದಲ್ಲೇ ಇತಿಹಾಸದಲ್ಲೇ ಒಂದು ರಾಜ್ಯ ಹೋಗಿದ್ದು ಕೋರ್ಟಿಗೆ.
ಅದು ಇತಿಹಾಸದಲ್ಲೇ ಫಸ್ಟ್. ಅದು ಇತಿಹಾಸದಲ್ಲೇ ಫಸ್ಟು. ಹಾಂ, ಇತಿಹಾಸದಲ್ಲೇ ಫಸ್ಟು. ಹಾಂ ಹಾಂ
ಅದಕ್ಕೋಸ್ಕರ ನಾವು ಹೇಳ್ತಾ ಇರೋದು ಒಳ್ಳೆ ಈ ನಮ್ಮ ಸ್ಕೀಮ್ ಇದೆಯಲ್ಲ ಸರ್, ಭರವಸೆ ಸ್ಕೀಮು, ಜನರಿಗೆ ಭರವಸೆ ಬಂದಿದೆ. ಇವರು ಹೇಳಿದ್ರೆ ನಡೆದಂತೆ ನುಡಿತಾರೆ, ನುಡಿದಂತೆ ನಡೀತಾರೆ, ಅದು 100%. ಇವರು ನುಡಿದಂತೆ ನಡೆ ಇಲ್ಲೇ ಇಲ್ಲ. ಇವರು ಬರೀ ಬೋಗಸ್ ಸ್ಕೀಮು, ಮೋದಿ ಸ್ಕೀಮ್ ಅಂತ ಹೇಳ್ತಾರೆ.
ಹಾಂ
ಮೋದಿ ಏನು ಸ್ಕೀಮ್ ಸರ್? 15 ಲಕ್ಷ ಕೊಡ್ತೀನಿ ಅಂದರು, 10 ವರ್ಷದ ಹಿಂದೆ ಹೇಳಿದ್ರು, ನಾಪತ್ತೆ ಆದರು. 2 ಕೋಟಿ ಉದ್ಯೋಗ ಕೊಡ್ತೀನಿ, ಒಬ್ಬರಿಗೆ ಉದ್ಯೋಗ ಇಲ್ಲ, ಬೀದಿ ಬಿಕಾರಿಗಳಾಗ್ತಾ ಇದ್ದಾರೆ. ಜನರಿಗೆ ಪಾಪ ತಿನ್ನಲಿಕ್ಕೆ ಅನ್ನ ಇಲ್ಲ. ಇದು ನಮ್ಮ ದಿನಚರಿಗಳು ಎಷ್ಟೋ ತಾರಕಕ್ಕೇರಿದೆ. ಇವೆಲ್ಲ ಭಾರಿ ಕಷ್ಟ ಇದೆ.
ಸರ್, ಈಗ ನೀವು ವಿದ್ಯಾರ್ಥಿ ನಾಯಕರಾಗಿ ರಾಜಕಾರಣದಲ್ಲಿ ಗುರುತಿಸ್ಕೊಂಡವರು.
ಹೌದು ಹೌದು ಸರ್,
ಸೊ ಈಗ ವಿದ್ಯಾರ್ಥಿಯಿಂದ ಯುವಜನ ಆಗಿ, ಯುವಜನ ಆಗಿ ಈಗ ನೀವು ಅಡಲ್ಟ್ ಆಗಿದ್ದೀರಿ, ಈಗ ಹಿರಿಯ ರಾಜಕಾರಣಿ ಆಗಿದ್ದೀರಾ.
ಹೌದು ಸರ್, ಕರೆಕ್ಟ್ ಕರೆಕ್ಟ್ ಸರ್.
ಸೊ ವಿದ್ಯಾರ್ಥಿ ಯುವಜನದಿಂದ ವಿದ್ಯಾರ್ಥಿ ಯುವಜನರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್ ಕಾಂಗ್ರೆಸ್ ಪಕ್ಷದ?
ಸರ್, ಉದ್ಯೋಗ ಖಾತ್ರಿ ಎಲ್ಲ ನಮ್ಮಲ್ಲಿ ಚೆನ್ನಾಗಿದೆ.
ಹಾಂ ಹಾಂ
ವಿದ್ಯಾರ್ಥಿಗಳಿಗೆ ಒಳ್ಳೆ ಒಂದು ಸ್ಕೀಮ್ ಕೊಟ್ಟಿದ್ದಾರೆ.
ಹಾಂ
ಈಗ ನೋಡಿ, ಡಿಗ್ರಿ ಆದರೆ 3,000 ರೂಪಾಯಿ ಕೊಡ್ತಾರೆ ಅವರಿಗೆ.
ಹೌದೌದು
3 ಡಿಗ್ರಿ ಆದ ಕೂಡಲೇ ಅವರಿಗೆ ದುಡ್ಡಿಲ್ಲ ಅಂದ್ಕೂಡಲೇ ಬೇರೆ ಕಳ್ತನೋ ಮತ್ತೇನೋ ಮಾಡ್ತಿದ್ರು. ಅದು ಈ ಮೈಂಡ್ ಹೋಯ್ತು. ಅವರಿಗೆ ಒಂದು 3,000 ರೂಪಾಯಿ ಸಿಗೋದು ಒಂದು ತಿಂಗಳಲ್ಲಿ ಅವ್ರಿಗೆ ಒಂದು ಉಸಿರಾಡೋಕ್ಕೆ ಒಂದು ದಾರಿ ಮಾಡ್ದಂಗೆ ಆಯ್ತು. ಅವ್ರಿಗೆ ಬೇರೆ ಜಾಬ್ ಹುಡುಕ್ಲಿಕ್ಕೂ ಒಂದು ಅನುಕೂಲ ಆಗುತ್ತೆ. ಈ ಸ್ಕೀಮ್ಗಳು ನಾವಿದ್ದಾಗ ಇರಲಿಲ್ಲ ಬಟ್ ಇದೊಂದು ಒಳ್ಳೆ ಅನುಕೂಲ. ಬಟ್ ವಿದ್ಯಾರ್ಥಿಗಳಿಗೂ ಈಗ ಅರ್ಥ ಆಗ್ತಾ ಇದೆ, ನಮ್ಗೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರೆ ಎಲ್ಲೂ ಕೊಡಲಿಲ್ಲ, ಬರೀ ಭಾಷಣ ಮಾಡಿ ಹೋಗ್ತಾರೆ, ಅಷ್ಟು ಬಿಟ್ಟರೆ ನಮಗೇನು ಆಗಿಲ್ಲ ಉದ್ಯೋಗ. ಅದರಿಂದ ಇದೊಂದು ಸ್ಕೀಮ್ ನಮಗೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅನುಕೂಲ ಆಗಿದೆ.
ಧನ್ಯವಾದ ಸರ್. ಈ ಒಂದು ಸಲೀಂ ಅವರ ಪುಟ್ಟ ಸಂದರ್ಶನ ಜೊತೆಗೆ ವೇದಿಕೆಯನ್ನು ಹಂಚಿಕೊಂಡವರು ಮೈಕಲ್ ಡಿಸೋಜಾ, ಕಾಂಗ್ರೆಸ್ಸಿನ ಕಟ್ಟಾಳು ಕಾರ್ಯದರ್ಶಿ, ಮತ್ತು ಷಣ್ಮುಖ ಸೂರ್ನಗದ್ದೆ, ನವೀನ್ ಮತ್ತು ಗ್ರೇಸಿ ಡಯಾಸ್ ಮಾಜಿ ನಗರಸಭೆ ಸದಸ್ಯರು, ಅಮ್ಮ ನಿಮ್ಮ ಹೆಸರು ಲಲಿತಮ್ಮ ಮತ್ತು ಕನ್ನಪ್ಪ ಈಡಿಗ, ಇವರು ಕೂಡ ಯುವ ಮುಖಂಡರು. ನಾನು ಚಾರ್ವಾಕ ರಾಘವೇಂದ್ರ, ಚಾರ್ವಾಕ ಸಾಗರ. ನಮಸ್ತೆ ಸರ್, ಧನ್ಯವಾದಗಳು.
ನಮಸ್ಕಾರ.